ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಇವತ್ತು ನಾನು ನಿಮಗೆ ಹೊಸದೊಂದು ಡಿಸೈನ್ನ ಪರಿಚಯಿಸ್ತಿದ್ದೀನಿ. ಲಕ್ಷ್ಮಿ ಕಾಯಿನ್ಸ್ಗಳನ್ನ ಬಳಸಿ ಯಾವ ರೀತಿಯಲ್ಲಿ ಹೊಸ ಹೊಸ ಕ್ರೋಶಾ ಡಿಸೈನ್ಸ್ಗಳನ್ನ ಮಾಡ್ಬೋದು ಅನ್ನೋದನ್ನು ಈ ಡಿಸೈನಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಸುಂದರವಾಗಿರೋ ಬಂದಿರುವಂತಹ ಡಿಸೈನ್ ಇದು. ಇದಕ್ಕೆ ಬೇಕಾಗುವಂತಹ ವಸ್ತುಗಳು ನಾರ್ಮಲ್ ಸಿಲ್ಕ್ ಥ್ರೆಡ್ಸ್ನ ತೊಗೊಂಡಿದ್ದೀನಿ, ಸೀಸರ್, ಫ್ಯಾಬ್ರಿಕ್ ಗ್ಲೂ, ನೀಡಲ್ ತೊಗೊಂಡಿದ್ದೀನಿ 11 mmದು ನಾರ್ಮಲ್ ನೀಡಲ್ಸ್ಗಳನ್ನ ಮತ್ತು ಗೋಲ್ಡನ್ ಥ್ರೆಡ್ಸ್ನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಕೆಲವೊಂದು ಬೀಡ್ಸ್ಗಳು, ನಾರ್ಮಲ್ ಇದು 3 mm ಗೋಲ್ಡ್ ಬೀಡ್ಸ್ದು ರಿಂಗ್ ಬೀಡ್ಸ್ನ ತೊಗೊಂಡಿದ್ದೀನಿ. ಇದರ ಜೊತೆಗೆ ನೋಡಿ ಇದೊಂದು ರೌಂಡ್ ಬೀಡ್ಸು, ಸ್ವಲ್ಪ ಮೀಡಿಯಮ್ ಸೈಜ್ ನೋಡಿ ತೊಗೊಂಡಿದ್ದೀನಿ. ಇದು ಕ್ಯಾಪ್ಸು, ಫ್ಲವರ್ ಕ್ಯಾಪ್ಸ್ಗಳನ್ನ ತೊಗೊಂಡಿದ್ದೀನಿ. ಇದರ ಜೊತೆಗೆ ಲಕ್ಷ್ಮಿ ಕಾಯಿನ್ಸ್ಗಳು ಬರುತ್ತಲ್ಲ, ಆ ಶೇಪ್ನ ಬೀಡ್ಸ್ಗಳನ್ನೆಲ್ಲ ತೊಗೊಂಡಿದ್ದೀನಿ. ಇದನ್ನೆಲ್ಲ ಬಳಸಿ ಹೇಗೆ ಮಾಡೋದು ಅಂದರೆ, ಮೊದಲನೇದಾಗಿ ನೋಡಿ ರಿಂಗ್ ಬೀಡ್ಸ್ ಇರುತ್ತಲ್ವ, ಅದಕ್ಕೊಂದು ಲಾಕ್ ಹಾಕಿ ಸಿಲ್ಕ್ ಥ್ರೆಡ್ಸ್ ಇದೆಯಲ್ವ ಅದನ್ನು ಉಪಯೋಗಿಸ್ಕೊಂಡು ನಾವು ಇಡೀ ರಿಂಗ್ನ ಸುತ್ತ ಹೇಗೆ ಕ್ರೋಶನ ಹೆಣಿಬೇಕು ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಮೊದಲನೇದಾಗಿ ನೋಡಿ ಒಂದು ಲಾಕ್ ಆದಮೇಲೆ ಡಬಲ್ ಲಾಕ್ ಹಾಕ್ಕೊಂಡಿದ್ದೀನಿ. ನಾರ್ಮಲ್ ಎರಡು ಚೈನ್ನ ಮಾಡಿಕೊಂಡು ಸೂಜಿ ಮೇಲಿಂದ ದಾರ ತಂದು ಆ ನಂತರ ನೀಡಲ್ಸ್ ಒಳಭಾಗದಿಂದ ಥ್ರೆಡನ್ನು ತೊಗೊತಾ ಇದ್ದೀನಿ. ನೋಡಿ ಇನ್ನೊಮ್ಮೆ ಹೇಳ್ತೀನಿ, ಸೂಜಿ ಮೇಲೆ ದಾರ, ರಿಂಗ್ ಬೀಡ್ಸ್ ಒಳಗಡೆಯಿಂದ ಥ್ರೆಡ್ಸ್ನ ತಗೊಂಡು ಆ ನಂತರ ಡಬಲ್ ಕ್ರೋಶನ ಮಾಡ್ಕೊತೀನಿ. ನೋಡಿ, ಎಸ್, ಫಸ್ಟ್ ಚೈನ್ ಮತ್ತು ಸೆಕೆಂಡ್. ಓಕೆ, ಇಲ್ಲಿ ಎರಡು ಚೈನ್ ಆಯಿತು. ಇದೇ ರೀತಿ ಫುಲ್ ರಿಂಗನ್ನು ಕೂಡ ಇದೇ ರೀತಿ ನಾನು ಕಂಪ್ಲೀಟ್ ಮಾಡ್ಕೊತೀನಿ. ಸೂಜಿ ಮೇಲೆ ದಾರ, ರಿಂಗ್ ಬೀಡ್ ಒಳಭಾಗದಿಂದ ಥ್ರೆಡನ್ನು ರಿಟರ್ನ್ ಎಳ್ಕೊಬೇಕು. ಮತ್ತು ನೋಡಿ ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ಎಸ್, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಬೇಕಾಗತ್ತೆ. ಇಡೀ ರಿಂಗನ್ನು ಕೂಡ ಕಂಪ್ಲೀಟ್ ಮಾಡ್ಕೊತೀನಿ. ಇಲ್ಲಿ ನೋಡಿ ಎಷ್ಟ ಇರೋಂತಹ ಥ್ರೆಡ್ ಇದು, ಗಂಟು ಹಾಕಬೇಕಾದಾಗ ಎಷ್ಟಾಯ್ತಲ್ವ, ಆ ಥ್ರೆಡ್ ಎಷ್ಟಾಗಿದೆ ಅಷ್ಟು ಕಟ್ ಮಾಡ್ಕೊತೀನಿ ನಾನು. ಫಿನಿಶಿಂಗ್ ನೀಟಾಗಿ ಬರುತ್ತೆ. ಎಸ್, ಹೀಗೆ ಕಂಟಿನ್ಯೂ ಮಾಡ್ತಾ ಬರ್ತೀನಿ ನೋಡಿ. ನಾನು ಹೇಳೋದೇನಾದರೂ ಫಾಸ್ಟ್ ಆಗಿದ್ದರೆ ನೀವು ಸೆಟ್ಟಿಂಗ್ನಲ್ಲಿ ಹೋಗಿ ಸ್ವಲ್ಪ ಸ್ಲೋ ಮಾಡ್ಕೊಂಡು ನೋಡ್ಬೋದು. ನೋಡಿ ಹೀಗೆ ಫುಲ್ ಕವರ್ ಮಾಡಿದ್ದೀನಿ. ಆನಂತರ ಎಂಡಿಗೆ ಬಂದು ನೋಡಿ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆಯೋ ಅಲ್ಲಿಂದ ನಾನು ಸೂಜಿ ಒಳಗಿಂದ ಮತ್ತೆ ಥ್ರೆಡನ್ನು ತೊಗೊತಾ ಇದ್ದೀನಿ. ಎಸ್, ಈಗ ಎಕ್ಸ್ಟ್ರಾ ಇರೋಂತಹ ಥ್ರೆಡನ್ನು ಕಟ್ ಮಾಡ್ಕೊಬೇಕು. ಎಷ್ಟು ಲಾಂಗ್ ಬೇಕೋ ಅಷ್ಟು ಲಾಂಗ್ ತೊಗೊಬೇಕು. ಸಾಮಾನ್ಯ 2 ಇಂಚಷ್ಟು ಗ್ಯಾಪ್ ಇಟ್ಕೊಳೋದು ಒಳ್ಳೆಯದು, ಅಂದರೆ ನೆಕ್ಸ್ಟ್ ಥ್ರೆಡ್ನ ಜಾಯಿಂಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ನೋಡಿ ಹೀಗೆ ಮಾಡಿ ಇಟ್ಕೊಬೇಕು. ಎಸ್, ಇದಾದ ನಂತರ ಇದಕ್ಕೆ ಇನ್ನೊಂದು ಥ್ರೆಡನ್ನು ಕೂಡ ಜಾಯಿಂಟ್ ಮಾಡಬೇಕಾಗತ್ತೆ ನಾವು. ನೋಡಿ ಸಾಕಷ್ಟು ಥ್ರೆಡ್ಸ್ನ ಈಗಾಗಲೇ ರಿಂಗ್ ಬೀಡ್ಸ್ಗಳನ್ನ ಮಾಡಿ ಇಟ್ಕೊಂಡಿದ್ದೀನಿ ನಾನು ಈಗಾಗಲೇ. ನೋಡಿ ಈಗ ಈ ರೀತಿ ಜಾಯಿನ್ ಮಾಡ್ಕೊಬೇಕು. ಗ್ರೀನ್ ಥ್ರೆಡ್ನ ತೊಗೊಂಡಿದ್ದೀನಿ, ಸ್ಯಾರಿ ಕಾಂಬಿನೇಷನ್ ಆಗಲಿ ಅಂಥೇಳಿ.
ನೋಡಿ, ಈಗಲೂ ಕೂಡ ಸೇಮ್ 2 ಚೈನ್ನ ಹಾಕ್ಕೊಬೇಕು ನಾವು. 2 ಚೈನ್ನ ಹಾಕಿ ಓಕೆ, ಸೂಜಿ ಮೇಲೆ ಒಂದು ದಾರವನ್ನು ತಗೊಂಡು ನೋಡಿ, ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಒಂದು ಗ್ಯಾಪ್ ಸಿಗುತ್ತೆ ನಿಮಗೆ, ಇದು ಕಾಣುತ್ತೆ ನೋಡಿ. ಫಸ್ಟ್ ಗ್ಯಾಪ್ನಲ್ಲಿ ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಡಬಲ್ ಕ್ರೋಶನ ಮಾಡ್ಕೊಬೇಕು. ಇದು ಫಸ್ಟ್ ಸ್ಟೆಪ್ಪು. ಸರಿ, 2 ಸರಿ ಹೀಗೆ ಲಾಕ್ ಮಾಡಿ ಆದಮೇಲೆ ನೋಡಿ, ಈಗ ನಾನು 3 mm ಬೀಡ್ಸ್ನ ತೊಗೊತಾ ಇದ್ದೀನಿ, ಚಿಕ್ಕದು ಬೀಡ್ಸು. ಈ ಬೀಡ್ಸ್ನ ಈ ಥ್ರೆಡ್ ಒಳಗೆ ತೊಗೊಬೇಕಾಗತ್ತೆ. ಈಗ ಸೂಜಿ ಮೇಲೆ ದಾರ ತಗೊಂಡು ಮತ್ತೆ ಆ ಪಕ್ಕದಲ್ಲಿ ಇನ್ನೊಂದು ಗ್ಯಾಪ್ ಬರುತ್ತಲ್ಲ, ಹೀಗೆ ಅಂದರೆ ಪ್ರತಿಯೊಂದು ನಾವು ಕಂಬ ಹಾಕಿರ್ತೀವಲ್ವ krosha design ಮಾಡಬೇಕಾದಾಗ ಅದೇ ಕಂಬದ ಮಧ್ಯದಲ್ಲಿ ಒಂದು ಗ್ಯಾಪ್ ಸಿಗುತ್ತೆ. ಆ ಗ್ಯಾಪ್ಗೆ ನಾವು ಪ್ರತಿಯೊಂದು ಸರಿನೂ ಕೂಡ ಒಂದು ಬೀಡ್ಸ್ ತೊಗೊಂಡಾಗ ಲಾಕ್ ಮಾಡ್ತಾ ಬರಬೇಕು. ಇಲ್ಲಿ ಮತ್ತೆ ಡಬಲ್ ಕ್ರೋಶ ಕ್ರಿಯೇಟ್ ಆಗಿದೆ ನೋಡಿ. ಮತ್ತು ನಾವು 3 mm ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ ನಾನು. ಆ್ಯಡ್ ಮಾಡಿಕೊಂಡು ಸೂಜಿ ಮೇಲೆ ದಾರ ತೊಗೊಬೇಕು. ಮತ್ತು ಅದರ ಪಕ್ಕದಲ್ಲಿ ಮತ್ತೊಂದು ಮತ್ತೆ ಹಾಗೆ ಚೈನ್ ಗ್ಯಾಪ್ಸ್ ಇರುತ್ತಲ್ವ, ಆ ಗ್ಯಾಪ್ನಿಂದ ಸೂಜಿಯಿಂದ ದಾರನ ತಗೊಂಡು 2 ಲಾಕ್ ಮಾಡಬೇಕಾಗುತ್ತೆ. ಅಲ್ಲಿಗೆ ಮತ್ತೆ ಒಂದು ಡಬಲ್ ಕ್ರೋಶ ಕ್ರಿಯೇಟ್ ಆಗುತ್ತೆ. ಇದೇ ರೀತಿ ಫುಲ್ಲು ರಿಂಗ್ ಹಾಕಿರ್ತೀವಲ್ಲ, ಫುಲ್ ಡಿಸೈನ್ನು ಕೂಡ ಮಾಡಬೇಕಾಗುತ್ತೆ. ನಾನು ನಿಮಗೆ ಸ್ವಲ್ಪ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಹೇಳಿ ಒಂದು 3-4 ಬೀಡ್ಸ್ನ ಆ್ಯಡ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹೀಗೆ ಫಿನಿಶಿಂಗ್ ಬರ್ತಾ ಇರುತ್ತೆ. ಇನ್ನೊಂದು ಬೀಡ್ಸ್ನ ಕೂಡ ಹೀಗೆ ಆ್ಯಡ್ ಮಾಡಿ ತೋರಿಸ್ತೀನಿ ನೋಡಿ. ಚಿಕ್ಕ ಚಿಕ್ಕ ಬೀಡ್ಸ್ನು ಕೂಡ ಆ್ಯಡ್ ಮಾಡ್ಬೋದು. ನಾನು 3 mm ಬೀಡ್ಸ್ ಚೆನ್ನಾಗಿರುತ್ತೆ ಅಂತ ಜಾಸ್ತಿ ಅದನ್ನೇ ಯೂಸ್ ಮಾಡ್ತಿರ್ತೀನಿ. ಇದು 3 mm ಬೀಡ್ಸ್ ತೊಗೊಳೋದ್ರಿಂದ ಏನಂತ ಹೇಳಿದ್ರೆ ಸೂಜಿ ಕೂಡ ನೀಡಲ್ಗೂ ಕೂಡ ಹಾಕೋದಕ್ಕೆ ಈಸಿ ಆಗುತ್ತೆ, ಥ್ರೆಡ್ ಎಳ್ಕೊಳೋಕ್ಕೂ ಕೂಡ ಸ್ವಲ್ಪ ಫ್ರೀಯಾಗಿ ಸ್ಪೇಸ್ ಸಿಗುತ್ತೆ ಅಂಥೇಳಿ. ನೋಡಿ, ಈಗ ಫಿನಿಶಿಂಗ್ ಆಗಿದೆ ಅಲ್ವಾ, ಆಲ್ಮೋಸ್ಟು ಫಿನಿಶ್ ಆಗಿದೆ. ಈ ಥರ ರೌಂಡು ಮಾಡಾದಮೇಲೆ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆಯೋ ಅಲ್ಲಿ ತಂದು ಸೂಜಿನ ದಾರ ಎಳ್ಕೊಂಡು ಮತ್ತೆ ಒಂದು ಲಾಕ್ ಹಾಕಿದ್ದೀನಿ, ಇನ್ನೊಂದು ಲಾಕ್ ಹಾಕ್ಕೊತಾ ಇದ್ದೀನಿ ಟೈಟಾಗಿ ಕೂರಲಿ ಅಂತೇಳಿ. ನಂತರ ಎಷ್ಟು ಬೇಕೋ ಅಷ್ಟೇ, ಅಂದರೆ ಹೆಚ್ಚಿಗೆ ಇನ್ನು ಥ್ರೆಡ್ನ ಜಾಯಿಂಟ್ ಮಾಡೋದೇನಿಲ್ಲ, ಎಷ್ಟು ಬೇಕೋ ಅಷ್ಟಕ್ಕೆ ಕಟ್ ಮಾಡಿಕೊಂಡು ನಂತರ ನೋಡಿ ಚೆನ್ನಾಗಿದೆ ಡಿಸೈನು. ಎಸ್, ಈ ಹಿಂದೆ ಇದನ್ನು ಟರ್ನ್ ಮಾಡ್ಕೊಳ್ಳಿ. ಮೊದಲಾಗಿ ಇದನ್ನು ಟರ್ನ್ ಮಾಡ್ಕೊಬೇಕು. ಟರ್ನ್ ಮಾಡೋಕ್ಕಿಂತ ಮುಂಚೆ ಈ ಥ್ರೆಡ್ನ ಕಟ್ ಮಾಡ್ಕೊಬೇಡೋಣ, ಎಕ್ಸ್ಟ್ರಾ ಇರೋಂಥದ್ದು ಸ್ವಲ್ಪ ಇದ್ದರೆ ಸಾಕು, ತುಂಬ ಏನು ಬೇಡ. ಇದನ್ನು ಟರ್ನ್ ಮಾಡಿ ಹಿಂದ್ಗಡೆಯಲ್ಲಿ ನಾವು ಗ್ಲೂನ ಅಪ್ಲೈ ಮಾಡಬೇಕಾಗತ್ತೆ. ಗ್ಲೂನ ಅಪ್ಲೈ ಮಾಡಿ ನಾವು ಎಕ್ಸ್ಟ್ರಾ ಥ್ರೆಡ್ನ ಇಲ್ಲಿ ಫೋಲ್ಡ್ ಮಾಡಬೇಕು. ಎಸ್, ಹೀಗೆ ಫೋಲ್ಡ್ ಆದಮೇಲೆ ಡಿಸೈನ್ ನೋಡಿ ಯಾವ ರೀತಿ ಬರೋದನ್ನು ತೋರಿಸ್ತಿದ್ದೀನಿ. ಎಸ್ ನೋಡಿ, ಸುಂದರವಾಗಿದೆ ಡಿಸೈನು. ಎಸ್, ಈ ಥರ ಡಿಸೈನ್ ಮಾಡ್ಕೊಂಡಾದಮೇಲೆ ನೋಡಿ ನಾವೀಗ ಕಾಯಿನ್ನ ಅದಕ್ಕೆ ಅಟ್ಯಾಚ್ ಮಾಡಬೇಕಾಗತ್ತೆ. ಇದಕ್ಕೆ ನಾನು ಗ್ಲೂನ ಯೂಸ್ ಮಾಡ್ತೀನಿ.
ರಿಂಗ್ ಮೇಲ್ಭಾಗಕ್ಕೆ ಬರೋ ಹಾಗೆ ನಾನು ಗ್ಲೂನ ಅಪ್ಲೈ ಮಾಡ್ತೀನಿ ಸರ್ಕಲ್ ಶೇಪ್ನಲ್ಲಿ. ನೋಡಿ, ಆಮೇಲೆ ಆ ಕಾಯಿನ್ ನೋಡಿ ಕರೆಕ್ಟ್ ಫ್ರಂಟ್ ಬ್ಯಾಕ್ ನೋಡಿ, ಆ ನಂತರ ಅದಕ್ಕೆ ಅಂಟಿಸ್ಬೇಕಾಗತ್ತೆ. ಎಸ್, ಈಗ ಅಂಟಿ ಒಂದು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಅಂಟ್ಕೊಳತ್ತೆ. ಎಸ್, ಚೆನ್ನಾಗಿ ಕಾಣುತ್ತೆ. ಇದೇ ಥರ ಲಕ್ಷ್ಮಿ ಕಾಯಿನ ಎಲ್ಲ ಕಾಯಿನ್ಸ್ಗಳನ್ನು ಕೂಡ ಇದೇ ಥರ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ಈಗ. ನೋಡಿ, ಈ ಥರ ಮೊದಲೇ ರೆಡಿ ಮಾಡಿ ಇಟ್ಕೊಬೇಕು. ಎಸ್, ಇದನ್ನು ಹೇಗೆ ಅಟ್ಯಾಚ್ ಮಾಡೋದು ಸೀರೆಗೆ ಅಂತ ತೋರಿಸ್ತೀನಿ ನಾನು. ಫಸ್ಟು ನಾರ್ಮಲ್ ಸೂಜಿಗೆ ಆ ಮ್ಯಾಚಿಂಗ್ ಥ್ರೆಡ್ ಇದೆಲ್ಲ ಗ್ರೀನ್ ಕಲರ್ ಥ್ರೆಡ್ ತೊಗೊಂಡಿದ್ದೀನಿ ನಾನಲ್ಲಿ. ಲಾಕ್ ಮಾಡ್ಕೊಬೇಕಾಗತ್ತೆ. ನಾನು ಹೇಗೆ ಮಾಡಿದ್ದೀನಿ ಅಂದರೆ ನೋಡಿ, ಲಾಕ್ ಮಾಡ್ಕೊಬೇಕು. ಇದು ಥ್ರೆಡ್ಡು ಲಾಕ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಇದೇ ಮೇನ್ ಆಗಿರುತ್ತೆ. ನೋಡಿ, 2 ಟೈಮ್ಸ್ ಲಾಕ್ ಮಾಡ್ಕೊತೀನಿ ನಾನು, ಗಟ್ಟಿಯಾಗಿ ಕೂರಲಿ ಅಂಥೇಳಿ. ಹೀಗೆ ಲಾಕ್ ಆದಮೇಲೆ ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ಮೊದಲೇದಾಗಿ ನಾನು 3 mm ಬೀಡ್ಸ್ನ ಹಾಕ್ತೀನಿ, ಚಿಕ್ಕದೊಂದು. ಆ ನಂತರ ಒಂದು ಕ್ಯಾಪ್, ಫ್ಲವರ್ ಕ್ಯಾಪ್ ತೋರಿಸಿದೆ ಈ ಮುಂಚೆ ನಾನು ನಿಮಗೆ, ಫ್ಲವರ್ ಕ್ಯಾಪ್. ಅದರ ನಂತರ ಒಂದು ರೌಂಡ್ ಬೀಡೋದು ಸ್ವಲ್ಪ ನೋಡಿ, ಇಲ್ಲಿ ಡೈಮಂಡ್ ಫಿನಿಶಿಂಗ್ ಸ್ವಲ್ಪ ಶೈನಿಂಗ್ ಹೊಡಿಯುತ್ತೆ, ಆ ಥರ ಬೀಡ್ಸ್ ನೋಡಿದ್ದೀನಿ. ಇದಿಷ್ಟು ಮೊದಲು ಹಾಕ್ಕೊಬೇಕು. ಆ ನಂತರ ಈಗಾಗಲೇ ಡಿಸೈನ್ ಮಾಡ್ಕೊಂಡಿರ್ತೀನಲ್ವ, ಈಗ ಮಾಡಿದ್ನಲ್ವ ನಿಮ್ಮ ಡಿಸೈನ್ನ, ಅದನ್ನು ಆ್ಯಡ್ ಮಾಡ್ಕೊತೀನಿ ನಾನು. ನೋಡಿ ಹೇಗಿರುತ್ತೆ. ಇದನ್ನು ಹಿಂಬದಿಯಿಂದ ಸೂಜಿನ ಹಾಕ್ಕೊಂಡು ಅಲ್ಲೊಂದು ಹೋಲ್ ಇದೆ ನೋಡಿ ಕಾಯಿನ್ ಮೇಲೆ, ಅದರಿಂದ ಪಾಸ್ ಮಾಡ್ಕೊತೀನಿ. ಟೈಟಾಗಿ ಲಾಕ್ ಮಾಡ್ಕೊತಿರ್ತೀನಿ. ಎಸ್, ಇದನ್ನು ನೋಡಿ ಹೀಗೆ ಟೈಟಾಗಿ ಮತ್ತು ಇದನ್ನು ಲಾಕ್ ಮಾಡ್ಕೊಬೇಕಾದಾಗ ಈ ಥರ ಮಾಡ್ತೀನಿ. ಅಂದರೆ ಪಕ್ಕದಲ್ಲೇ ಸಣ್ಣಕ್ಕೊಂದು ಲಾಕ್ನ ಮಾಡ್ಕೊತೀನಿ, ಜಾರು ಹೋಗಬಾರ್ದು, ಟೈಟಾಗಿ ಕೂತ್ಕೊಂಡ್ಲಿ ಅಂಥೇಳಿ. ಆನಂತರ ಮತ್ತು ಸೂಜಿಯಿಂದ ಹೇಗೆ ವಾಪಸ್ಸು ಬರುತ್ತೆ ನೋಡಿ, ಆ ಬೀಡ್ಸ್ನ ಮೂಲಕನೇ ಮತ್ತೆ ರಿಟರ್ನ್ ತೊಗೊತೀನಿ. ಆ ಎಲ್ಲ ಬೀಡ್ಸ್ ಮೂಲಕನೇ ಮತ್ತೆ ರಿಟರ್ನ್ ತೊಗೊಂಡು ಸೂಜಿನ ಬಟ್ಟೆ ಒಳಭಾಗದಿಂದ ಹೊರಗೆ ತರ್ತಾಯಿದ್ದೀನಿ ನಾನು. ಈಗ ಟೈಟ್ ಎಳೆಯೋದ್ರಿಂದ ಏನಾಗುತ್ತೆ, ಲಾಕ್ ಚೆನ್ನಾಗಿ ಕೂರುತ್ತೆ, ಜಾರು ಹೋಗೋದಿಲ್ಲ. ಆನಂತರ ನೋಡಿ ನಾನು ಲಾಕ್ ಮಾಡ್ಕೊತೀನಿ. ಅಂದರೆ ಎರಡು ಸೈಡಿಂದ ಲಾಕ್ ಮಾಡ್ತೀನಿ, ಫ್ರಂಟ್ ಮತ್ತು ಬ್ಯಾಕ್ ಸೈಡ್ ಎರಡೂ ಕೂಡ. ಇದು ಫ್ರಂಟಲ್ಲಿ ಲಾಕ್ ಮಾಡ್ತಿರೋದು. ನಂತರ ಈ ಕಡೆ ಲೆಫ್ಟ್ ಆ್ಯಂಡ್ ರೈಟ್ ಎರಡು ಸೈಡು ಕೂಡ ಲಾಕ್ ಮಾಡ್ಕೊತೀನಿ. ಪರ್ಫೆಕ್ಟಾಗಿ ಕೂರುತ್ತೆ ಈ ಥರ ಎರಡು ಕಡೆಯಿಂದ ಲಾಕ್ ಮಾಡೋದ್ರಿಂದ ಒಂದು. ನೋಡಿ, ಆಮೇಲೆ ಹಿಂಬದಿಯಿಂದ ಕೂಡ ಒಂದು ಲಾಕ್ನ ಮಾಡ್ಕೊತೀನಿ ನಾನು. ಎಸ್, ಈ ಡಿಸೈನ್ ನೋಡಿ ತುಂಬ ಸುಂದರವಾಗಿದೆ. ಸ್ವಲ್ಪ ಟೈಮ್ ಕೂಡ ತಗೊಳುತ್ತೆ, ಬಟ್ ಚೆನ್ನಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುವಂಥದ್ದು. ಸದ್ಯಕ್ಕೆ ಟ್ರೆಂಡಿಂಗಲ್ಲಿರುವಂತಹ ಡಿಸೈನು ಎಲ್ಲರೂ ಕೂಡ ಲೈಕ್ ಮಾಡ್ತಾರೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಅಲ್ವಾ. ನೋಡಿ, ಇದೇ ಥರ ಇಡೀ ಸೀರೆಗೂ ಕೂಡ ನಾನು ಅಟ್ಯಾಚ್ ಮಾಡ್ತಿದ್ದೀನಿ.
ಅದನ್ನು ಹೇಗೆ ಮಾಡಿದ್ದೀನಿ, ಮಾಡಿದ್ದಂತಹ ಡಿಸೈನ್ಸ್ ನೋಡಿ. ನೋಡಿ, ಈ ಥರ ಅಟ್ಯಾಚ್ ಮಾಡಿದ್ದೀನಿ. ಇಷ್ಟು ಎರಡೆರಡು ಇಂಚು ಗ್ಯಾಪ್ನ ಕೊಟ್ಟಿದ್ದೀನಿ ನಾನು ಪ್ರತಿಯೊಂದು ಇದಕ್ಕೂ ಕೂಡ. ಈ ಥರ 2 ಇಂಚು ಗ್ಯಾಪ್ನೂ ಕೊಡ್ಬೋದು, ಇಲ್ಲಾಂದರೆ ಇನ್ನೂ ಸ್ವಲ್ಪ ಹತ್ತತ್ರ ಬೇಕಾದ್ರೂ ಹಾಕ್ಬೋದು. ನಾನು ಅದನ್ನು ಕೂಡ ತೋರಿಸ್ತೀನಿ ನೋಡಿ. ಹೀಗೆ ಇಟ್ಟಿದ್ದೀನಿ ಅಷ್ಟೇ, ನಾನು ಇದನ್ನು ಅಟ್ಯಾಚ್ ಮಾಡಿಲ್ಲ ನಾನು. ಈ ರೀತಿ ಇಷ್ಟು ಹತ್ತತ್ರ ಕೂಡ ನಾವು ಅಟ್ಯಾಚ್ ಮಾಡ್ಬೋದು. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.